ಪುತ್ತೂರು ಸಿಟಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯ, ಸರ್ಜಿಕಲ್ ಬಟ್ಟೆಯನ್ನ ಹೊಟ್ಟೆಯಲ್ಲಿ ಉಳಿಸಿದ ಆರೋಪ ಕೇಳಿ ಬರ್ತಾ ಇದೆ. ಮಾಹಿತಿ ತಿಳಿದ ಬಳಿಕವೂ ಕೂಡ ಉದ್ದಟತನವನ್ನ ಮೆರೆದಿದ್ದಾರೆ. ವೈದ್ಯರ ಮತ್ತು ಆಸ್ಪತ್ರೆಯ ವಿರುದ್ಧ ಕ್ರಮಕ್ಕೆ ಆಗ್ರಹ ಆಗಿದೆ. ಸಂತ್ರಸ್ತ ಕುಟುಂಬದಿಂದ ವೈದ್ಯರ ವಿರುದ್ಧ ಆಕ್ರೋಶ ಕೇಳಿ ಬರ್ತಾ ಇದೆ. ಎಸ್, ಗಮನಿಸ್ತಾ ಇದ್ದೀರಿ, ಪುತ್ತೂರು ಸಿಟಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯಕ್ಕೆ ಗರ್ಭಿಣಿಯ ಜೀವವೇ ಬಲಿಯಾಗ್ತಾ ಇತ್ತು. ಅಂದ್ರೆ ಸಿಸೇರಿಯನ್ ಮೂಲಕ ಹೆರಿಗೆಯನ್ನ ಮಾಡಿಸಿದ್ರು. ಈ ಹೆರಿಗೆಯನ್ನ ಮಾಡಿಸಿದಂತಹ ಸಂದರ್ಭ ಸರ್ಜಿಕಲ್ ಬಟ್ಟೆಯನ್ನ ಹೊಟ್ಟೆಯಲ್ಲೇ ಉಳಿಸಿದ್ದಾರೆ. ಈ ಆರೋಪವನ್ನ ಈಗ ಪುತ್ತೂರಿನ ಸಿಟಿ ಆಸ್ಪತ್ರೆ ಎದುರಿಸ್ತಾ ಇದೆ. ಪುತ್ತೂರು ಸಿಟಿ ಆಸ್ಪತ್ರೆಯ ವೈದ್ಯರೊಬ್ಬರ ನಿರ್ಲಕ್ಷ್ಯಕ್ಕೆ ಗರ್ಭಿಣಿಯ ಜೀವ ಬಲಿಯಾಗ್ತಾ ಇತ್ತು. ಅಂದ್ರೆ ಈಗ ವೈದ್ಯರು ಯಾವ ರೀತಿ ಗರ್ಭಿಣಿಗೆ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅಂತೇಳಿ, ಈಗ ಹೆರಿಗೆಗೆ ಬಂದಂತಹ ಮಹಿಳೆಗೆ ಯಾವ ರೀತಿಯ ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ ಕೊಟ್ಟಿದ್ದಾರೆ ಅನ್ನೋದನ್ನ ಇದರಿಂದ ಗಮನಿಸಿ. ಇಂತಹ ವೈದ್ಯರುಗಳಿಂದ ನಮ್ಮ ಜೀವ ಅನ್ನೋದು ಎಷ್ಟು ಸೇಫ್ ಅನ್ನೋದು ಇದರಿಂದ ಗೊತ್ತಾಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಆಪರೇಷನ್ ಆಪರೇಷನ್ ಅನ್ನ ಮಾಡ್ತಾರೆ. ಆಪರೇಷನ್ ಮಾಡಿದಂತಹ ನಂತರದಲ್ಲಿ ಯಾವ ರೀತಿಯ ಒಂದು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಹೇಗೆ ಜಾಗೃತಿಯನ್ನ ಮಾಡಬೇಕು, ಇದೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಿತ್ತು ಆ ಆಸ್ಪತ್ರೆಯ ವೈದ್ಯರು. ಶರಣ್ಯ ಲಕ್ಷ್ಮಿಯ ಹೊಟ್ಟೆಯಲ್ಲಿ ಬಟ್ಟೆಯನ್ನ ಬಿಟ್ಟಂತಹ ವೈದ್ಯರು ಪುತ್ತೂರಿನ ಆರ್ಯಾಪು ನಿವಾಸಿ ಶರಣ್ಯ ಲಕ್ಷ್ಮಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ತೆರಡರಂದು ಸಿಸೇರಿಯನ್ ಮೂಲಕ ಹೆರಿಗೆ ಆಗಿತ್ತು ಅವರಿಗೆ. ಡಿಸೆಂಬರ್ ಎರಡರಂದು ಆಸ್ಪತ್ರೆಯಿಂದ ಶರಣ್ಯ ಬಿಡುಗಡೆಯಾಗಿದ್ರು. ಹೊಟ್ಟೆಯ ಬಲಭಾಗದಲ್ಲಿ ಏನೋ ಸಿಕ್ಕಿದ ಅನುಭವ ಆಗಿತ್ತು.
ಎಸ್, ಶರಣ್ಯ ಲಕ್ಷ್ಮಿಯ ಹೊಟ್ಟೆಯಲ್ಲಿ ಬಟ್ಟೆಯನ್ನ ಬಿಟ್ಟಿದ್ರು ವೈದ್ಯರು. ಪುತ್ತೂರಿನ ಆರ್ಯಾಪು ನಿವಾಸಿಯಾಗಿದ್ದಾರೆ ಶರಣ್ಯ ಲಕ್ಷ್ಮಿ ಅನ್ನುವಂಥ ಮಹಿಳೆ. ಪುತ್ತೂರಿನ ಆರ್ಯಾಪು ನಿವಾಸಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ತೆರಡರಂದು ಇವರಿಗೆ ಸಿಸೇರಿಯನ್ ಮೂಲಕ ಹೆರಿಗೆ ಆಗಿತ್ತು. ಡಿಸೆಂಬರ್ ಎರಡನೇ ತಾರೀಕಿನಂದು ಆಸ್ಪತ್ರೆಯಿಂದ ಶರಣ್ಯ ಬಿಡುಗಡೆಯಾಗಿದ್ರು. ಅಂದ್ರೆ ಹೊಟ್ಟೆಯ ಬಲಭಾಗದಲ್ಲಿ ಇವರಿಗೆ ಏನೋ ಸಿಕ್ಕಿದ ಹಾಗೆ ಅನುಭವ ಆಗಿತ್ತು. ಅಂದ್ರೆ ಈ ವೈದ್ಯರು ಹೊಟ್ಟೆಯಲ್ಲಿ ಬಟ್ಟೆಯನ್ನ ಬಿಟ್ಟಿದ್ದಾರಲ್ಲ, ಸೊ ಅದರ ಅನುಭವ ಅವರಿಗೆ ಆಗ್ತಾ ಇತ್ತು. ಅಂದ್ರೆ ಏನೋ ಹೊಟ್ಟೆಯಲ್ಲಿ ಇತ್ತು ಅನ್ನುವಂತಹ ಅನುಭವ ಅವರಿಗೆ ಆಗ್ತಾ ಇತ್ತು. ಸೊ ಇದನ್ನ ಅವರು ಹೇಳಿದ್ರು ಕೂಡ, ತನಗೆ ಹೊಟ್ಟೆಯ ಎಡಭಾಗದಲ್ಲಿ ಏನೋ ಅನುಭವ, ಬಲಭಾಗದಲ್ಲಿ ಏನೋ ಸಿಕ್ಕಿದ ಹಾಗೆ ಅನುಭವ ಆಗ್ತಾ ಇದೆ, ಏನೋ ಸಿಗ್ತಾ ಇದೆ, ಏನೋ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಅವರು ಮಹಿಳೆ ಹೇಳಿದ್ದಾರೆ. ಶರಣ್ಯ ಲಕ್ಷ್ಮಿ ಇದಾರಲ್ಲ, ಅವರು ಹೇಳಿದ್ದಾರೆ. ಅಂದ್ರೆ ಇದು ಆಗಿರುವಂಥದ್ದು ಏನಂತ ಹೇಳಿದ್ರೆ ಡಾಕ್ಟರ್ ಮಾಡಿರುವಂಥ ಎಡವಟ್ಟಿನಿಂದ ಆಗಿರುವಂಥದ್ದು. ಈಗ ಬೇರೆ ಕಡೆ ಮಂಗಳೂರಿನಲ್ಲಿ ಪರೀಕ್ಷೆ ಮಾಡಿದಂಥ ಸಂದರ್ಭ ಈ ಮಾಹಿತಿ ಲಭ್ಯ ಆಗಿದೆ. ವೈದ್ಯರ ಒಂದು ನಿರ್ಲಕ್ಷ್ಯತನದಿಂದ ಆಗಿರುವಂಥದ್ದು. ಡಾಕ್ಟರ್ ಅನಿಲ್ ರಿಂದ ಮಹಿಳೆಯ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯವನ್ನ ವಹಿಸಲಾಗಿದೆ. ಸಿಸೇರಿಯನ್ ಮೂಲಕ ಹೆರಿಗೆಯನ್ನ ಮಾಡಿಸಿದ್ರು ವೈದ್ಯ ಅನಿಲ್. ಗಂಭೀರ ಸ್ಥಿತಿಗೆ ತಲುಪಿದ್ರು ಶರಣ್ಯ ಲಕ್ಷ್ಮಿಯ ಪರಿಸ್ಥಿತಿ, ಲಕ್ಷ್ಮಿ ಅವರ ಸ್ಥಿತಿ ಇದೆಯಲ್ಲ, ಗಂಭೀರ ಸ್ಥಿತಿಗೆ ತಲುಪಿತ್ತು. ಮೂರು ತಿಂಗಳು ಮಾನಸಿಕ ಯಾತನೆಯನ್ನು ಅನುಭವಿಸಿದ್ದಾರೆ ಮಹಿಳೆ. ಈ ಪರಿಸ್ಥಿತಿ ಯಾರಿಗೂ ಬಾರದೆ ಇರ್ಲಿ ಅಂತ ಹೇಳ್ತಾ ಇದೆ ಕುಟುಂಬ. ಎಸ್, ಈಗ ಈ ಚಿಕಿತ್ಸೆಯನ್ನ ಮಾಡಿದವರು ಅಂದ್ರೆ ಮಹಿಳೆಗೆ ಸಿಸೇರಿಯನ್ ಮೂಲಕ ಹೆರಿಗೆಯನ್ನ ಮಾಡಿಸಿದಂಥವ್ರು ಡಾಕ್ಟರ್ ಅನಿಲ್ ಅವರು. ಈ ಅನಿಲ್ ಅವರು ಮಹಿಳೆಯ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯವನ್ನ ವಹಿಸಿದ್ರು. ಬರೋಬ್ಬರಿ ಮೂರು ತಿಂಗಳು ಮಾನಸಿಕ ಯಾತನೆಯನ್ನ ಅನುಭವಿಸಿದ್ದಾರೆ ಮಹಿಳೆ. ಈಗ ಯಾಕೆ ಈ ಕುಟುಂಬ ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದೆ ಅಂತ ಹೇಳಿದ್ರೆ, ನನ್ನ ಈ ಸ್ಥಿತಿ ಯಾರಿಗೂ ಕೂಡ ಬಾರದೇ ಇರ್ಲಿ, ಯಾರೂ ಕೂಡ ಅಂತಹ ಪರಿಸ್ಥಿತಿಯನ್ನ ಎದುರಿಸುವುದು ಬೇಡ ಅನ್ನುವಂತಹ ಒಂದು ವಿಚಾರವನ್ನ ಈಗ ಆ ಕುಟುಂಬ ಹೇಳ್ತಾ ಇದೆ. ತಪ್ಪಿತಸ್ಥ ವೈದ್ಯರ ವಿರುದ್ಧ, ತಪ್ಪಿತಸ್ಥ ಆಸ್ಪತ್ರೆಯ ವಿರುದ್ಧ ನೇರವಾಗಿ ಈ ಆಸ್ಪತ್ರೆಯ ಹೊಣೆಯಾಗತ್ತೆ ಇಂತಹ ಒಂದು ಪರಿಸ್ಥಿತಿಗೆ. ನೋಡಿ, ಗಮನಿಸ್ತಾ ಇದ್ದೀರಿ. ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ ಈ ಆಸ್ಪತ್ರೆಯ ಬಗ್ಗೆ ಹಲವಾರು ಆರೋಪಗಳು ಕೇಳಿ ಬರ್ತಾ ಇತ್ತು, ಎಡವಟ್ಟುಗಳು ಕೂಡ ಆಗಿತ್ತು. ಅಂತ ಸಂದರ್ಭದಲ್ಲೇ ಒಂದು ಎಚ್ಚರಿಕೆಯನ್ನ ತೆಗೆದುಕೊಳ್ತಾ ಇದ್ರೆ ಇವತ್ತು ಖಂಡಿತವಾಗ್ಲೂ ಆಸ್ಪತ್ರೆಗೆ ಕೆಟ್ಟ ಹೆಸರು ಬರ್ತಾ ಇರ್ಲಿಲ್ಲ. ಪುತ್ತೂರಿನ ಸಿಟಿ ಆಸ್ಪತ್ರೆಯ ಮೇಲೆ ಈ ಪ್ರಕರಣದ ನಂತರ ಸುಮಾರು ಎಂಬತ್ತು ಪ್ರಕರಣಗಳು ದಾಖಲಾಗಿವೆ ಅಂತ.
ಅಂದ್ರೆ ಅಲ್ಲಿನ ವೈದ್ಯರಿಗೆ ಚಿಕಿತ್ಸೆಯನ್ನ ಕೊಡೋದಕ್ಕೆ ಬರೋದಿಲ್ವೋ, ಅವರು ವೈದ್ಯರ ವೈದ್ಯರೇ ಅಲ್ವಾ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಆಪರೇಷನ್ ಥಿಯೇಟರ್ಗೆ ಹೋಗ್ತಾರೆ, ಆ ನಂತರದಲ್ಲಿ ಅಲ್ಲಿ ಏನೆಲ್ಲ ಸುರಕ್ಷತೆಯನ್ನು ತೆಗೆದುಕೊಳ್ಬೇಕು ಅದನ್ನೆಲ್ಲ ತೆಗೆದುಕೊಳ್ಳಬೇಕಾದಂತಹ ಒಂದು ವಿಚಾರಗಳ ಬಗ್ಗೆ ಡಾಕ್ಟರ್ಗಳಿಗೆ ಅರಿವಿರುತ್ತೆ. ಅದನ್ನು ನಾವು ಹೇಳುವಂಥದ್ದಲ್ಲ, ಅವರಿಗೆ ಅರಿವಿರಬೇಕದು, ನಾವು ಪ್ರಶ್ನೆ ಮಾಡುವಂಥದ್ದು ಕೂಡ ಅಲ್ಲ. ಆದರೆ ಅವೆಲ್ಲವನ್ನ ಅಂದ್ರೆ ಎಚ್ಚರಿಕೆಯನ್ನ ಕೈಗೊಳ್ಳದಂತಹ ಪರಿಣಾಮ ಇವತ್ತು ಇಂತಹ ಸ್ಥಿತಿಗೆ ತಲುಪಿದೆ ಆಸ್ಪತ್ರೆಯ ಪರಿಸ್ಥಿತಿ. ಆ ಕುಟುಂಬ ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದೆ. ತಪ್ಪಿತಸ್ಥ ವೈದ್ಯರ ವಿರುದ್ಧ ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಆ ಕುಟುಂಬ ಆಗ್ರಹವನ್ನ ಮಾಡ್ತಾ ಇರುವಂಥದ್ದು. ಅಂದ್ರೆ ಅವರಿಗೆ ಡಿಸೆಂಬರ್ ಎರಡರಂದು ಅವರು ಬಿಡುಗಡೆ ಆಗ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ ಇಪ್ಪತ್ತ ಏಳರಂದು ಅವರಿಗೆ ಅವರಿಗೆ ಪುತ್ತೂರಿನ ಸಿಟಿ ಆಸ್ಪತ್ರೆಯಲ್ಲಿ ಸಿಸೇರಿಯನ್ ಮೂಲಕ ಹೆರಿಗೆ ಆಗುತ್ತೆ. ಡಿಸೆಂಬರ್ ಎರಡರಂದು ಆಸ್ಪತ್ರೆಯಿಂದ ಬಿಡುಗಡೆ ಆಗ್ತಾರೆ. ಬಳಿಕ ಅವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಮನೆಗೆ ಬರ್ತಾರೆ. ಮನೆಗೆ ಬಂದಂತ ಸಂದರ್ಭ ಅವರಿಗೆ ಜ್ವರ ಕಾಣಿಸಿಕೊಳ್ಳುತ್ತೆ. ಈ ಈ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಮನೆಯವರು ಹೆರಿಗೆ ಮಾಡಿಸಿದಂತಹ ಡಾಕ್ಟರ್ ಅನಿಲ್ ಅವರಲ್ಲಿ ಈ ಬಗ್ಗೆ ವಿಚಾರಿಸ್ತಾರೆ. ವಿಚಾರಿಸಿದಂತಹ ಸಂದರ್ಭ ಡಾಕ್ಟರ್ ಹೇಳ್ತಾರೆ ಜ್ವರದ ಔಷಧವನ್ನ ಕೊಡಿ ಅಂತ ಹೇಳ್ತಾರೆ. ಆ ಬಳಿಕ ಏನಾಗುತ್ತೆ ಅಂತ ಹೇಳಿದ್ರೆ ಹೊಟ್ಟೆಯ ಎಡಭಾಗದಲ್ಲಿ ಜಗ್ಗಿದ ಅನುಭವ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಬಲಭಾಗದಲ್ಲಿ ಕೈಗೆ ಏನೋ ಸಿಕ್ಕಿದಂತಹ ಅನುಭವ ಕೂಡ ಆಗುತ್ತೆ ಮಹಿಳೆಗೆ. ಎರಡು ದಿನದಲ್ಲಿ ಜ್ವರ ಕಮ್ಮಿ ಆಗುದಿಲ್ಲ. ಮತ್ತೆ ವೈದ್ಯರನ್ನ ವಿಚಾರಿಸ್ತಾರೆ, ಅವರಿಂದ ಅವರನ್ನ ಅವರಿಂದ ಸಜೆಷನ್ ಅನ್ನ ತೆಗೆದುಕೊಳ್ತಾರೆ. ಆದ್ರೆ ವೈದ್ಯರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ ಹೆಮಟೋಮ್ ಆಗಿರ್ಬೋದು ಅಂತ ಹೇಳ್ತಾರೆ. ಈ ಬಗ್ಗೆ ಹೆಚ್ಚು ಚಿಂತೆಯನ್ನ ಮಾಡಬೇಡಿ. ಮತ್ತೆ ಮತ್ತೆ ಕೇಳಿದಂತ ಸಂದರ್ಭ ಆ ಕುಟುಂಬಸ್ಥರು ಕೇಳ್ತಾರೆ, ಮತ್ತೆ ನಮ್ಗೆ ಸಮಸ್ಯೆ ಆಗ್ತಾ ಇದೆ, ಸಮಸ್ಯೆ ಕಮ್ಮಿ ಆಗ್ತಾ ಇಲ್ಲ ಅಂತ ಹೇಳ್ಕೊಂಡು. ಆಗ ಅಲ್ಟ್ರಾಸೌಂಡ್ ಮಾಡ್ಬೋದು ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ಹತ್ತು ಸೆಂಟಿಮೀಟರ್ ಮಾರ್ಪ್ ಫಾರ್ಮೇಶನ್ ಇರುವಂತಹ ಒಂದು ಕಂಡು ಬರುತ್ತೆ, ದೃಶ್ಯ ಕಂಡು ಬರುತ್ತೆ. ಬೇರೆ ಔಷಧಿಯನ್ನ ನೀಡಲಾಗುತ್ತೆ, ಜ್ವರ ಕಡಿಮೆ ಆಗುತ್ತೆ ಆ ಸಂದರ್ಭದಲ್ಲಿ. ಅದಾದ ಬಳಿಕಂತ ಬಳಿ ಬಳಿಕ ಇದೆಯಲ್ಲ, ಕೆಲವು ದಿನದಲ್ಲಿ ಅವರಿಗೆ ಸಂಧಿ ನೋವು ಪ್ರಾರಂಭ ಆಗುತ್ತೆ. ಶರಣ್ಯ ಲಕ್ಷ್ಮಿಗೆ ಸಂಧಿ ನೋವು ಪ್ರಾರಂಭ ಆಗುತ್ತೆ. ಈ ಬಗ್ಗೆ ಕೂಡ ವೈದ್ಯರಲ್ಲಿ ವಿಚಾರಣೆಯನ್ನ ಮಾಡಿದಂತ ಸಂದರ್ಭ ಆರ್ಥೋ ಇರಬಹುದು ಅಂತೇಳಿ ಹೇಳ್ತಾರೆ. ಅಲ್ಲಿಂದ ಬಳಿಕ ಮಹಿಳೆಯ ಸ್ಥಿತಿ ಎಲ್ಲಿವರೆಗೆ ತಲುಪುತ್ತೆ ಅಂತ ಹೇಳಿದ್ರೆ, ಮಗುವನ್ನ ಹಾಸಿಗೆಯಿಂದ ಎತ್ತೋದಕ್ಕೆ ಆಗುದಿಲ್ಲ ಆ ಮಹಿಳೆಗೆ, ನಿಲ್ಲೋದಕ್ಕೂ ಆಗದಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇದನ್ನ ವೈದ್ಯರಿಗೆ ತಿಳಿಸಿದಂತಹ ಸಂದರ್ಭ ರೊಮಟೋಲಜಿ ತಜ್ಞರನ್ನ ಸಂಪರ್ಕಿಸುವುದು ಉತ್ತಮ ಅಂತ ಸಲಹೆಯನ್ನ ಕೊಡ್ತಾರೆ.
ಜೊತೆಗೆ ಮಂಗಳೂರಿನ ತಜ್ಞರು ವರದಿಗಳನ್ನ ಪರಿಶೀಲನೆಯನ್ನ ಮಾಡಿ ಸಿಸೇರಿಯನ್ ಮಾಡಿದಂಥ ವೈದ್ಯರಲ್ಲಿ ಮಾತನಾಡಿಸ್ತಾರೆ ಮಾತನಾಡಿದ್ದಾರೆ. ಈ ಸಂದರ್ಭ ಹತ್ತು ಸೆಂಟಿಮೀಟರ್ ಮಾಸ್ ತೋರಿಸ್ತಾ ಇದ್ರು, ಯಾಕೆ ತೆರವು ಮಾಡಿಲ್ಲ ಅಂತ ಹೇಳಿ ಹೇಳ್ತಾರೆ. ಫಾರಿನ್ ಬಾಡಿ ಆಗಿರ್ಲಿಕ್ಕಿಲ್ಲ ಅಂತ ಕೂಡ ತಿಳಿಸ್ತಾರೆ. ಸಿಟಿ ಸ್ಕ್ಯಾನ್ ಮಾಡಿದಂಥ ಸಂದರ್ಭ ಸರ್ಜಿಕಲ್ ಮಾರ್ಪನ್ನ ಸೂಚಿಸುವಂತ ಸಂದರ್ಭ ಗ್ಲಾಸೋವಿಗೋಮಾ ಇದೆ ಅಂತ ಹೇಳಿ ಒಂದು ವಿಚಾರ ಬೆಳಕಿಗೆ ಬರುತ್ತೆ. ಒಂದೂವರೆ ತಿಂಗಳು ಆಗಿರುವಂತಹ ಕಾರಣ ಅದಾಗ್ಲೇ ಅದು ಕೂಡ ಅಪಾಯದ ಸ್ಥಿತಿಗೆ ತಲುಪಿರುತ್ತೆ. ದ್ವಿತೀಯ ಅಭಿಪ್ರಾಯ ಪಡೆದು ತಕ್ಷಣ ಅದನ್ನ ಹೊರಕ್ಕೆ ತೆಗೆಯುವಂತ ನಿಟ್ಟಿನಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಲಾಗುತ್ತೆ. ಅಂದ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ಸೋಂಕಿಗೆ ಕಾರಣವಾಗಿರುವಂತಹ ಬ್ಯಾಕ್ಟೀರಿಯಾವನ್ನ ದೇಹದ ವಿವಿಧ ಭಾಗಕ್ಕೆ ಹೋದಂಥ ಕಾರಣದಿಂದ ಅವರ ಮಹಿಳೆಯ ಪರಿಸ್ಥಿತಿ ಗಂಭೀರ ಸ್ಥಿತಿಗೆ ತಲುಪುತ್ತೆ. ಅಂದ್ರೆ ಈ ಮಹಿಳೆ ಆಗ್ಲೇ ಹೇಳ್ತಾ ಇದ್ದ ಹಾಗೆಯೇ ಮೂರು ತಿಂಗಳು ಮೂರು ತಿಂಗಳಿನಿಂದ ಮಾನಸಿಕ ಯಾತನೆಯಲ್ಲೇ ದಿನವನ್ನ ಕಳೆಯುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ ಆ ಮಹಿಳೆಗೆ. ಅಂದ್ರೆ ಮುಂದೆ ಯಾರಿಗೂ ಕೂಡ ಇಂಥ ಸ್ಥಿತಿ ಬರಬಾರ್ದು ಅಂತ ಹೇಳಿ ಆ ಮಹಿಳೆಯ ಕುಟುಂಬಸ್ಥರು ಈಗ ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡ್ತಾ ಇದ್ರೆ, ಈ ಆಸ್ಪತ್ರೆ ಇದೆಯಲ್ಲ, ಪುತ್ತೂರು ಸಿಟಿ ಆಸ್ಪತ್ರೆ ಇದೆಯಲ್ಲ, ಆ ಸಿಟಿ ಆಸ್ಪತ್ರೆ ಮೇಲೆಯೇ ಕೇಸನ್ನ ದಾಖಲು ಮಾಡ್ತಾರೆ. ಈಗ ಸಮಸ್ಯೆಗೆ ಒಳಗಾದಂತಹ ಶರಣ್ಯ ಅವರ ಪತಿ ಗಗನ್ದೀಪ್ ಅವರು ಹೋರಾಟವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಆರೋಗ್ಯ ಇಲಾಖೆಯ ವತಿಯಿಂದ ಸಮಿತಿಯನ್ನು ರಚಿಸಿ ತನಿಖೆಯನ್ನು ನಡೆಸಲು ಕೂಡ ತೀರ್ಮಾನವನ್ನು ಮಾಡಲಾಗಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ವೈದ್ಯರ ನಿರ್ಲಕ್ಷ್ಯದಿಂದ ಸಂತ್ರಸ್ತೆಯ ಆರೋಗ್ಯ ಅನ್ನುವಂಥದ್ದು ಸಂಪೂರ್ಣ ಹದಗೆಟ್ಟಿದೆ. ಇಂಡಿಯನ್ ಮೆಡಿಕಲ್ ಕೌನ್ಸಿಲ್ ಸೇರಿದಂತೆ ಹಲವರಿಗೆ ಸಂತ್ರಸ್ತ ಕುಟುಂಬ ಈಗ ನ್ಯಾಯಕ್ಕಾಗಿ ಮನವಿಯನ್ನ ಮಾಡಿದೆ. ಅಂದ್ರೆ ನಾವು ಹೇಳುವಂಥದ್ದು ವೈದ್ಯೋ ನಾರಾಯಣೋ ಹರಿ ಅಂತೇಳಿ, ವೈದ್ಯರನ್ನ ದೇವರ ರೀತಿ ಕಾಣ್ತೇವೆ, ದೇವರು ಅಂತ ಪೂಜೆ ಮಾಡ್ತೇವೆ. ಯಾರ ಬಳಿ ಕೂಡ ಆರೋಗ್ಯದ ಸಮಸ್ಯೆಯನ್ನು ಮುಚ್ಚಿಟ್ರು ಕೂಡ ವೈದ್ಯರ ಬಳಿ ಓಪನ್ ಆಗಿ ನಾವು ಹೇಳ್ತೇವೆ. ಅಂತಹ ವೈದ್ಯರು, ಜೀವ ಉಳಿಸುವಂತಹ ವೈದ್ಯರು ಜೀವವನ್ನ ತೆಗೆಯೋದಕ್ಕೆ ಹೊರಟಿರುವಂತಹ ಕತೆ ಇದು. ಒಂದೋ ಎರಡೋ ಈ ಪುತ್ತೂರು ಸಿಟಿ ಆಸ್ಪತ್ರೆಯ ಕರ್ಮಕಾಂಡ ಅಂತ ಹೇಳಿದ್ರೆ ನಾವು ಸುಮ್ಮನೆ ಇರಬಹುದಿತ್ತು. ಅಂದ್ರೆ ಎಂಬತ್ತಕ್ಕೂ ಹೆಚ್ಚು ಪ್ರಕರಣಗಳು ಈ ಆಸ್ಪತ್ರೆಯ ವಿರುದ್ಧ ದಾಖಲಾಗಿದೆ ಅಂತ ಹೇಳಿದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, ಯಾವ ರೀತಿಯ ಆಸ್ಪತ್ರೆ ಇದು ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಳಿ. ಯಾಕೆ ಈ ರೀತಿಯ ಪರಿಸ್ಥಿತಿ ಬಂತು ಅನ್ನೋದನ್ನ ಅರ್ಥ ಅರ್ಥ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ವೈ ಈ ಪೇಷಂಟ್ಗಳ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯತನ ಅನ್ನುವಂಥದ್ದು ಪುತ್ತೂರು ಸಿಟಿ ಆಸ್ಪತ್ರೆದು ಅಂತ ಅಂತ ಹೇಳಿ ಗೊತ್ತಾಗ್ತಾ ಇರುವಂಥದ್ದು. ಈ ಆಸ್ಪತ್ರೆಗೆ ಬಂದಂತಹ ರೋಗಿಗಳ ಆರೈಕೆಯನ್ನ ಆಸ್ಪತ್ರೆ ಯಾವ ರೀತಿ ಮಾಡ್ಬೇಕಿತ್ತು ಅನ್ನೋದನ್ನ ಯೋಚನೆ ಮಾಡಿ.
ಈ ಎಚ್ಚರಿಕೆಯನ್ನ, ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸಿಕೊಳ್ಳದೆ ಇರುವಂತಹ ಕಾರಣಕ್ಕೆ ಇವತ್ತು ಆ ಮಹಿಳೆ ಪಡಬಾರದ ಕಷ್ಟವನ್ನ ಪಟ್ಟಿದ್ದಾರೆ, ಸಂಕಷ್ಟವನ್ನ ಪಟ್ಟಿದ್ದಾರೆ. ಆ ಮಹಿಳೆಯ ಕುಟುಂಬ ಇವತ್ತು ನ್ಯಾಯಕ್ಕಾಗಿ ಮೊರೆಯನ್ನ ಇಡ್ತಾ ಇದೆ. ಅಂದ್ರೆ ವೈದ್ಯರಿಗೂ ನೋಡಿ ಅದು ಬೇಕಾಗಿನೇ ಇಲ್ಲ, ಸಮಸ್ಯೆಗಳಾಗಿದೆ, ಜ್ವರ ಬಂದಿದೆ ಅಂತ ಹೇಳಿದ್ರೆ ಮಾತ್ರೆ ಕೊಡಿ, ಕಮ್ಮಿ ಆಗುತ್ತೆ, ಅದು ಕಾಯಿಲೆ ಇರ್ಬೋದು, ಇದು ಕಾಯಿಲೆ ಇರ್ಬೋದು. ಹಾಗಾದ್ರೆ ಇವ್ರು ಯಾವ ರೀತಿಯ ವೈದ್ಯರು? ಆಸ್ಪತ್ರೆಯ ಆಡಳಿತ ಮಂಡಳಿ ಏನು ಮಾಡ್ತಾ ಇದೆ? ಪುತ್ತೂರಿನ ಸಿಟಿ ಆಸ್ಪತ್ರೆಯ ಆಡಳಿತ ಮಂಡಳಿಯನ್ನ ನಾವು ನೇರವಾಗಿ ಪ್ರಶ್ನೆಯನ್ನ ಮಾಡ್ತಾ ಇದ್ದೇವೆ, ತಾವು ಏನ್ ಮಾಡ್ತಾ ಇದ್ದೀರಿ? ಇದೇ ರೀತಿ ಎಷ್ಟು ಮಂದಿ ರೋಗಿಗಳ ಜೀವನದಲ್ಲಿ ಚೆಲ್ಲಾಟವನ್ನ ಆಡಿದ್ದೀರಿ ಅಂತ ಹೇಳಿ ನೀವು ನೋಡಿ. ಎಂಬತ್ತು ಪ್ರಕರಣ ದಾಖಲಾಗಿದೆ ಅಂತ ಹೇಳಿದ್ರೆ ನಿಮ್ಮ ಆಸ್ಪತ್ರೆಯ ಆರೋಗ್ಯ ಸೇವೆ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ತಾವುಗಳೇ ಯೋಚನೆ ಮಾಡಿ. ಇವತ್ತು ಆ ರೋಗಿಗಳ, ಆ ಮಹಿಳೆಯ ಕುಟುಂಬ, ಆ ಗರ್ಭಿಣಿ ಮಹಿಳೆಯ ಕುಟುಂಬ ಇದೆಯಲ್ಲ, ನ್ಯಾಯಕ್ಕಾಗಿ ಮೊರೆಯನ್ನ ಇಡ್ತಾ ಇರುವಂಥದ್ದು, ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಂಪರ್ಕ ಮಾಡ್ತಾ ಇದೆ. ನಮ್ಗೆ ಮಾತ್ರ ಅಲ್ಲ ಸರ್, ನಾವು ಮಾತನಾಡಿಸಿದ್ವಿ ಆ ಕುಟುಂಬವನ್ನ, ಆ ಸಂದರ್ಭ ಹೇಳಿದಂತಹ ಮಾತುಗಳು ನಮ್ಗೆ ಅಲ್ಲ ಸರ್, ತುಂಬಾ ಮಂದಿಗೆ ಆಗಿದೆ, ಇಂಥ ಸಮಸ್ಯೆಗಳಾಗಿದೆ. ನಾವು ಮಂಗಳೂರಿನಲ್ಲಿ ಹೋಗಿ ಪರೀಕ್ಷೆಯನ್ನ ಮಾಡಿಸಿದ ಸಂದರ್ಭ ಏನು ಅಂತ ಗೊತ್ತಾಗಿದೆ. ಅಲ್ಲಿನ ಆಸ್ಪತ್ರೆ ವೈದ್ಯರು ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿದಂತ ವೈದ್ಯರನ್ನು ಕೂಡ ಮಾತನಾಡಿಸಿದ್ದಾರೆ. ಅಂದ್ರೆ ಆರೋಗ್ಯ ಅನ್ನುವಂಥದ್ದು, ಆ ಮಹಿಳೆಯ ಜೀವ ಅನ್ನುವಂಥದ್ದು ಅಷ್ಟರ ಮಟ್ಟಿಗೆ ಕೇವಲವಾಗಿ ಹೋಯ್ತಾ ವೈದ್ಯರಿಗೆ? ಆ ಮಹಿಳೆಗೆ ಮೂವತ್ಮೂರು ವರ್ಷ, ಏ ವಯಸ್ಸಾದಂಥ ಮಹಿಳೆ ಕೂಡ ಅಲ್ಲ, ಅರವತ್ತೆಪ್ಪತ್ತು. ಆ ಮಹಿಳೆ ಬೇರೆ ಟೈಮಲ್ಲೂ ಕೂಡ ಹೀಗೆ ಅಲ್ವಾ, ಆಪರೇಷನ್ ಅನ್ನ ಮಾಡಿ ಹೀಗೆ ಹೊಟ್ಟೆ ಒಳಗಡೆ ಬಿಟ್ಟು ಪಾಪ ಅದಿನ್ನೇನು ಇನ್ಫೆಕ್ಷನ್ ಆಗಿ ಮತ್ತೆ ಇನ್ನೇನು ಕಾಯಿಲೆಗಳ ಬರುವ ಕಾಯಿಲೆಗಳನ್ನು ಬರುವ ಹಾಗೆ ಮಾಡುವ ತಾವುಗಳೇ ಅಲ್ವಾ. ಏನಾದ್ರೂ ಕಾಯಿಲೆಗಳು ಬರುತ್ತವೆ ಅಂತ ಹೇಳಿದ್ರೆ ಅದನ್ನ ತಡೆಗಟ್ಟುವಂತ ಕೆಲಸವನ್ನು ವೈದ್ಯರಾದ ಮಾಡಬೇಕು. ಅದಕ್ಕೆ ಅವರ ಬಳಿ ಚಿಕಿತ್ಸೆಗಾಗಿ ಬರುವಂಥದ್ದು ಆ, ರೋಗಿಗಳು. ನೀವೇ ಕಾಯಿಲೆಗಳನ್ನ ತಂದು ಕೊಟ್ರೆ, ನೀವೇ ಒಂದು ಅಮೂಲ್ಯವಾದ ಜೀವವನ್ನ ಕಿತ್ತುಕೊಳ್ಳುವಂತಹ ಕೆಲಸಕ್ಕೆ ಕೈ ಹಾಕಿದ್ರ ಯಾವ ನಂಬಿಕೆಯಿಂದ ಪುತ್ತೂರು ಸಿಟಿ ಆಸ್ಪತ್ರೆಗೆ ಪೇಷಂಟ್ಗಳು ಬರ್ತಾರೆ, ಬರಬೇಕು? ಬಂದಂತಹ ಪೇಷಂಟ್ಗಳ ಜೀವದ ಜೊತೆ ನೀವು ಚೆಲ್ಲಾಟವನ್ನ ಆಡ್ತೀರಿ ಅಂತ ಹೇಳಿದ್ರೆ ಯಾವ ಧೈರ್ಯದಿಂದ ನಿಮ್ಮ ಬಳಿ ರೋಗಿಗಳು ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕು? ಇದು ಒಂದು ಹೆರಿಗೆಗೆ ಬಂದಂತಹ ಮಹಿಳೆಗೆ ನೀವು ಈ ರೀತಿಯನ್ನ ಈ ರೀತಿಯಾಗಿ ಮಾಡಿರುವಂಥದ್ದು. ಇನ್ನು ಬೇರೆ ಬೇರೆ ಕಾಯಿಲೆಗಳಿಗೆ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಬಂದಂತಹ ಪೇಷಂಟ್ಗಳ ಜೀವನದಲ್ಲಿ ನೀವು ಎಷ್ಟು ಚೆಲ್ಲಾಟವನ್ನ ಆಡಿರ್ಬೇಡ ಅಂತ ಯೋಚನೆ ಮಾಡಿ.
ಒಂದು ಪ್ರಕರಣ ಅಂತಲ್ಲ, ನಾವು ಅವಾಗಲೇ ಹೇಳ್ತಾ ಇದ್ವಿ, ಎಂ ಸುಮಾರು ಎಂಬತ್ತ ಎಂಟು ಪ್ರಕರಣಗಳು ಈ ಆಸ್ಪತ್ರೆಯ ಮೇಲೆ ದಾಖಲಾಗಿರುವಂಥದ್ದು. ಅಂದ್ರೆ ಆಸ್ಪತ್ರೆಯಲ್ಲಿ ಆಗುವಂತಹ ಸಮಸ್ಯೆಗಳ ಬಗ್ಗೆ ಇನ್ನೂ ಕೂಡ ಗಮನಕ್ಕೆ ಬಾರದೆ ಹೋಯ್ತಾ ಆಡಳಿತ ಮಂಡಳಿಗೆ. ಇಲ್ಲಿ ಈ ಆಸ್ಪತ್ರೆಯ ವಿರುದ್ಧ ಆದಂತಹ ಕೇಸ್ಗಳು ಏನಿರ್ತವೆ, ಯಾಕೆ ಅದು ಸುದ್ದಿ ಆಗ್ತಾ ಇಲ್ಲ ಅಷ್ಟರ ಮಟ್ಟಿಗೆ? ಅಲ್ಲೇ ಸುಖ ಸುಮ್ಮನೆ ಮುಚ್ಚಿ ಹಾಕುವಂತ ಕೆಲಸಗಳು ಆಗ್ತಾ ಇದೆ. ಇಲ್ಲಿ ಯಾವುದೇ ರಾಜಕೀಯ ಪಕ್ಷಗಳಿರ್ಬೋದು ಅಥವಾ ಅಧಿಕಾರಿಗಳೇ ಆಗಿರ್ಬೋದು, ಶಾಮೀಲಾಗುವಂತ ವಿಚಾರಗಳನ್ನ ಮಾಡಬಾರ್ದು, ಕೆಲಸಗಳನ್ನ ಮಾಡಲೇಬಾರ್ದು. ಯಾಕಂತ ಹೇಳಿದ್ರೆ ಆರಾಮವಾಗಿ ಇದ್ದಂತಹ ಜೀವ ಇನ್ನೊಂದು ಕ್ಷಣದಲ್ಲಿ ಇಲ್ಲವಾಗುತ್ತೆ, ಇನ್ನೊಂದು ಕ್ಷಣದಲ್ಲಿ ಇನ್ನೇನೋ ಆಗುತ್ತೆ ಅಂತ ಹೇಳಿದ್ರೆ ಎಷ್ಟು ಉತ್ತಮ ಮಟ್ಟದ ಚಿಕಿತ್ಸೆಯನ್ನ ನಿಮ್ಮ ಆಸ್ಪತ್ರೆಗಳಲ್ಲಿ ಕೊಡ್ತಾ ಇದ್ದೀರಿ ಗಮನಿಸಿಕೊಳ್ಬೇಕಾಗುತ್ತೆ. ಅಂದ್ರೆ ರೋಗಿಗಳ ಜೀವನ ಜೀವ ಅನ್ನುವಂಥದ್ದು ನಿಮಗೆ ಕೇವಲವಾಗಿ ಹೋಯ್ತಾ ಅಂತ ಹೇಳ್ಕೊಂಡು, ಯಾಕಂತ ಹೇಳಿದ್ರೆ ನಿಮ್ಗಿರ್ಬೋದು, ನಾವು ದಿವಸಕ್ಕೆ ಒಂದು ಎಷ್ಟೋ ಪೇಷಂಟ್ಗಳಿಗೆ ಟ್ರೀಟ್ಮೆಂಟ್ ಅನ್ನು ಕೊಡ್ತೀವಿ, ಎಷ್ಟೋ ಮಂದಿಗೆ ನಾವು ಚಿಕಿತ್ಸೆಯನ್ನು ಕೊಡ್ತೀವಿ ಅಂತ ಹೇಳಿ. ಆದ್ರೆ ಆ ಕುಟುಂಬಕ್ಕೆ ಇದೆಯಲ್ಲ, ಯಾವುದೇ ಇರ್ಬೋದು, ಆ ಮಹಿಳೆ ಇರ್ಬೋದು ಅಥವಾ ಯಾವ್ದಾದ್ರು ಪುರುಷನೇ ಇರ್ಬೋದು, ನೀವು ಕೊಡುವಂತಹ ಚಿಕಿತ್ಸೆ ಅನ್ನುವಂಥದ್ದನ್ನ ನಿಮ್ಮನ್ನ ದೇವರು ಅಂತ ಹೇಳಿ ಆ ಕುಟುಂಬ ಮನ್ಸಲ್ಲೇ ಪೂಜೆ ಮಾಡ್ತಿರುತ್ತೆ. ನೀವೇ ರಾಕ್ಷಸರಾಗಿ ಹೋದ್ರೆ ನೀವು ಮಾಡುವಂತಹ ಕೆಲವು ಕೆಟ್ಟ ಕೆಲಸಗಳಿಂದ, ಕೆಟ್ಟ ಟ್ರೀಟ್ಮೆಂಟ್ಗಳಿಂದ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ, ಈ ಜಗತ್ತಿನಲ್ಲಿ ಒಳ್ಳೆಯ ಹೆಸರನ್ನು ಪಡೆದಂತಹ ಡಾಕ್ಟರ್ಗಳಿಗೂ ಕೂಡ, ವೈದ್ಯರಿಗೂ ಕೆಟ್ಟ ಹೆಸರು ಬರುತ್ತೆ ನಿಮ್ಮಂಥವರಿಂದ. ಎಷ್ಟೋ ಮಂದಿ ವೈದ್ಯರು ರೋಗಿಗಳ ಪಾಲಿಗೆ ದೇವರಾಗಿ ಬಂದಂಥವ್ರು ಇದ್ದಾರೆ. ಯಾಕೆ ಅವರನ್ನು ನೋಡಿ ಕೂಡ ತಮಗೆ ಕಲ್ತ್ಕೊಳ್ಳೋದಕ್ಕೆ ಆಗೋದಿಲ್ವಾ? ವೈದ್ಯರು ಅನ್ನುವರು ರೋಗಿಗಳ ಪಾಲಿಗೆ ಯಾವತ್ತೂ ಕೂಡ ದೇವರಾಗಿ ಬರಬೇಕು, ರಾಕ್ಷಸರಾಗಿ ಬರಬಾರ್ದು. ನೋಡಿ, ಈಗ ಅಲ್ಲಿ ಮಾಡಿರುವಂತಹ ಅನಿಲ್ ಅವರ ಎಡವಟ್ಟಿನಿಂದ ಆಸ್ಪತ್ರೆ ಆಡಳಿತ ಮಂಡಳಿಯ ವ್ಯವಸ್ಥೆಗಳು ಯಾವ ರೀತಿ ಇದೆಯೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಎಂಬತ್ತು ಪ್ರಕರಣಗಳು ಆಗಿದೆ, ಈ ಹಿಂದೆ ಕೂಡ ಹಲವು ಆರೋಪಗಳು ಇದೆ. ಅಷ್ಟಾದ್ರೂ ಕೂಡ ಬುದ್ಧಿಯನ್ನ ಕಲ್ತುಕೊಳ್ಳಿ ಕಲ್ತುಕೊಂಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಸರ್ಕಾರಗಳು ಮಾತನಾಡ್ತಿಲ್ಲ, ಜನಪ್ರತಿನಿಧಿಗಳಿಗೂ ಅದು ಬೇಕಾಗಿ ಇಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ಬೇಕು ಬೇಕಾದಂಥ ವ್ಯವಸ್ಥೆಗಳಿದೆ, ಅವರು ಬೇಕು ಬೇಕಾದಂಥ ಆಸ್ಪತ್ರೆಗಳಿಗೆ ಚಿಕಿತ್ಸೆಯನ್ನು ಪಡ್ಕೊಳ್ತಾರೆ. ಪುತ್ತೂರಿನ ಸಿಟಿ ಆಸ್ಪತ್ರೆಯ ಬಗ್ಗೆ ಅವರಿಗೆ ಆಸಕ್ತಿ ಯಾಕೆ ಬರಬೇಕು? ನಾವು ಕೇಳುವಂಥದ್ದು, ಈ ವಿಚಾರ ಮಾಧ್ಯಮಗಳಲ್ಲಿ ಬರ್ತಾ ಇದೆ ಅಂದ ಮೇಲೆ ಅಲ್ಲಿ ಹೋಗಿ ವಿಚಾರಿಸುವಂತ ಕೆಲಸವನ್ನ ಮಾಡಬೇಕು, ಯಾರೇ ಇರಲಿ. ಅದು ಒಬ್ಬ ಜನಪ್ರತಿನಿಧಿ ಆದವನಿಗೆ ಅದು ಜವಾಬ್ದಾರಿ ಇರುತ್ತೆ. ಅದು ಆತನಿಗೆ ಇಲ್ಲ ಅಂತ ಹೇಳಿದ ಮೇಲೆ ಏನು ಮಾಡೋದಕ್ಕಾಗುದಿಲ್ಲ. ಜನಪ್ರತಿನಿಧಿ ಆದವನು ಈ ವಿಚಾರ ಗಮನಕ್ಕೆ ಬಂದ ಕೂಡಲೇ ಅಲ್ಲಿ ಹೋಗಿ ಮಾತಾಡಬೇಕು. ಆಗ ಆತ ಜನರ ಸೇವೆಯನ್ನ ಮಾಡಿದ ಹಾಗೆ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆತನಿಗೆ ಜನಗಳ ಬಗ್ಗೆ ಕಾಳಜಿ ಇಲ್ಲ ಅಂತ ಆಗುತ್ತೆ. ಈ ಓಟು ಎಲ್ಲ ಬರುತ್ತಲ್ಲ, ಆ ಸಂದರ್ಭದಲ್ಲಿ ತಾವು ಮಾಡಬೇಕಾಗಿರೋದು ಇಷ್ಟೇ, ಯಾವುದೇ ಆಶಾ ಆಮಿಷಗಳಿಗೆ ಬಲಿಯಾಗಬೇಡಿ. ಬದಲಾಗಿ ಯಾರು ಕೆಲಸ ಮಾಡ್ತಾರೆ ನೋಡಿ, ಅವರಿಗೆ ಓಟನ್ನು ಹಾಕಿ ಯಾರು ಕೆಲಸ ಮಾಡಲಿ ನೋಡಿ, ಅವರನ್ನ ವಿನ್ ಆಗದ ಹಾಗೆ ನೋಡ್ಕೊಳ್ಳಿ. ಆವಾಗ ಸರಿಯಾಗುತ್ತೆ. ಎಲ್ಲವೂ ಏನಾಗ ಸಮಸ್ಯೆಗಳಾಗುತ್ತೆ ಅಲ್ಲಿ ಕಟ್ಟುನಿಟ್ಟ ಕ್ರಮ ಆಗುತ್ತೆ. ಬಂದಂಥ ರೋಗಿಗಳ ಮೇಲೆ ವೈದ್ಯರುಗಳು ಕೂಡ ಒಂದು ಕಾಳಜಿಯನ್ನು ತೆಗೆದುಕೊಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ಆಸ್ಪತ್ರೆ ಆಸ್ಪತ್ರೆ ಒಂದು ರೀತಿಯಲ್ಲಿ ನಡೀತಾ ಇರುತ್ತೆ, ಈ ಕಡೆ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕಾದವರು ಅವರಿಗೂ ಕೂಡ ಏನು ಬೇಕಾಗಿಲ್ಲ. ಹಾಗಾದ್ರೆ ಪುತ್ತೂರಿನ ಸಿಟಿಯ ಆಸ್ಪತ್ರೆಯಲ್ಲಿ ಇಷ್ಟೆಲ್ಲ ಎಡವಟ್ಟುಗಳು ನಡೀತಾ ಇದ್ರು ಕೂಡ ಯಾಕೆ ಬುದ್ಧಿಯನ್ನ ಕಲಿತಿಲ್ಲ ಅನ್ನುವಂತಹ ಒಂದು ವಿಚಾರಗಳು ಸದ್ದು ಮಾಡ್ತಾ ಇರುವಂಥದ್ದು. ಅಂದ್ರೆ ಆಪರೇಷನ್ ಅನ್ನ ಮಾಡಿ ಹೊಟ್ಟೆಯ ಒಳಗಡೆಯೇ ಆ ಸರ್ಜಿಕಲ್ ಬಟ್ಟೆಯನ್ನ ಬಿಡುವಂಥದ್ದು ಅವರು ವೈದ್ಯರು ಅಥವಾ ಇನ್ನೇನು ಗೊತ್ತಿಲ್ಲ, ಅವರು ಅಧ್ಯಯನ ಮಾಡಿರುವಂಥದ್ದು ಏನು ವಿಚಾರ. ನಿಜವಾಗ್ಲೂ ಇಂತಹ ಒಂದು ಪ್ರಕರಣ ಯಾವಾಗ ದಾಖಲಾಗುತ್ತೆ ನೋಡಿ, ಸರ್ಕಾರ ಮಧ್ಯ ಪ್ರವೇಶ ಮಾಡಲೇಬೇಕಾಗತ್ತೆ. ಡಿ ಸಿ ಅವರು ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕಾಗತ್ತೆ. ಈ ಆರಂಭದಲ್ಲಿ ಸುದ್ದಿಗಳು ಸದ್ದು ಮಾಡುತ್ತೆ, ಆಮೇಲೆ ಏನಾಯ್ತು, ಎಲ್ಲಿ ಹೋಯ್ತು, ನ್ಯಾಯ ಸಿಗ್ತಾ ಇಲ್ವಾ, ಅಲ್ಲಿ ಅಲೆದಾಟಗಳನ್ನುವಂಥದ್ದು, ಅಂದ್ರೆ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಓಡಾಡಿಸುವಂತಹ ಪ್ರಕ್ರಿಯೆಗಳು ನಡೀತಾ ಇರ್ತವೆ. ನ್ಯಾಯ ಅನ್ನುವಂಥದ್ದು ಕೊನೆಗೆ ಅದು ಮೂಲೆ ಗುಂಪಾಗಿ ಹೋಗುತ್ತೆ. ಹಲವು ಪ್ರಕರಣಗಳಲ್ಲಿ ಆಗಿದೆ, ಹಲವಾರು ಪ್ರಕರಣಗಳಲ್ಲಿ ಆಗಿರುವಂಥದ್ದು ಇದು ವಿಚಾರ. ನ್ಯಾಯ ನ್ಯಾಯ ಅಂತ ಈ ಕುಟುಂಬ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಟವನ್ನ ಮಾಡುವಂಥದ್ದು, ಕಣ್ಣೀರನ್ನ ಇಡುವಂಥದ್ದು, ಆಸ್ಪತ್ರೆಯ ಮುಂದೆ ಧರಣಿಯನ್ನ ಮಾಡುವಂಥದ್ದು, ಇದೆಲ್ಲವನ್ನ ಮಾಡಿ ಕೂಡ ಪ್ರಯೋಜನ ಆಗದಂತಹ ಎಷ್ಟೋ ಪ್ರಕರಣಗಳು ಇರುವಂಥದ್ದು. ಇನ್ನು ಒಂದು ಐದಾರು ದಿವಸ ಒಂದು ವಾರ ಹೋದ್ರೆ ಅವರು ಮರ್ತು ಬಿಡ್ತಾರೆ. ಆ ಕಡೆಯಿಂದ ಈ ಕಡೆಗೆ ನ್ಯಾಯಾಲಯಕ್ಕೆ ಓಡಾ ಓಡಾಟವನ್ನ ಓಡಾಟವನ್ನ ಮಾಡುವಂಥದ್ದು ಕಷ್ಟ ಆಗುತ್ತೆ ಅಂತೇಳಿ ಆ ಕುಟುಂಬ ಕೂಡ ಬಿಡುತ್ತೆ ಅಂತೇಳಿ ಇವ್ರಿಗೆ ಕೂಡ ನಂಬಿಕೆ ಇರುತ್ತೆ. ಆ ಅವರ ಸೈನ್ ಆಗಬೇಕು, ಇವರ ಸೈನ್ ಆಗಬೇಕು, ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ಅವರನ್ನ ಮಾತಾಡಿಸ್ಬೇಕು, ಅವ್ರು ಇವತ್ತು ಅಲ್ಲಿಗೆ ಹೋಗಿದ್ದಾರೆ, ಇವತ್ತು ಇಲ್ಲಿಗೆ ಬರ್ತಾರೆ, ಅವರಿಗೆ ಸಭೆ ಇದೆ, ಇನ್ನೊಂದು ಸಮಾರಂಭ ಇದೆ ಅಂತ ಹೇಳ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿಸುವಂತಹ ಪ್ರಕ್ರಿಯೆಯ ಮಧ್ಯೆ ಈ ಕೇಸು ಅನ್ನುವಂಥದ್ದು ಬಿದ್ದು ಹೋಗೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಸೊ ಹಾಗಾಗಿ ಪುತ್ತೂರಿನ ಸಿಟಿ ಆಸ್ಪತ್ರೆ ಅನ್ನುವಂಥದ್ದು ಇವತ್ತು ನಿಜವಾಗ್ಲೂ ವಿವಾದದ ಒಂದು ಆಸ್ಪತ್ರೆಯಾಗಿ ಮಾರ್ಪಟ್ಟಿದೆ ಅಂತ ಹೇಳ್ಬೋದು. ನಾ ಮತ್ತೊಂದು ಹೇಳುವಂಥದ್ದು, ಆ ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ಕೊಡ್ತಾ ಇಲ್ಲ, ಇಂತಹ ಎಡವಟ್ಟುಗಳು ಆಗ್ತಾ ಇದೆ ಅಂತ ಹೇಳಿದ ಕೂಡಲೇ ಯಾಕೆ ತಾವುಗಳು ಮತ್ತೆ ಮತ್ತೆ ಅಲ್ಲಿ ಹೋಗ್ಬೇಕು? ಇಷ್ಟೆಲ್ಲ ವರದಿಗಳು ಆಗ್ತಾ ಇದ್ರು ಕೂಡ, ಇಷ್ಟೆಲ್ಲ ಸಮಸ್ಯೆಗಳು ಆಗ್ತಾ ಇದ್ರು ಕೂಡ ಯಾಕೆ ಮತ್ತೆ ಮತ್ತೆ ಚಿಕಿತ್ಸೆಯನ್ನು ಪಡೆದುಕೊಳ್ಳೋಕೆ ಅಲ್ಲಿಗೆ ಹೋಗ್ತೀರಾ? ಯಾಕೆ ನಿಮಗೆ ಬೇರೆ ಆಸ್ಪತ್ರೆಗಳೇ ಇಲ್ವಾ? ಸರಿಯಾದ ಡಾಕ್ಟರನ್ನ ಸಂಪರ್ಕ ಮಾಡಿ ಅವರಿಂದ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಕೂಡ ಬರೋದಿಲ್ವಾ ಅಂತ ಹೇಳ್ಕೊಂಡು ಅಚಾನಕ್ಕಾಗಿ ಆದ್ರೆ ಸರಿ, ಆದ್ರೆ ಇಲ್ಲಿ ಈ ಆಸ್ಪತ್ರೆ ಮೇಲೆ ಒಂದಲ್ಲ ಎರಡಲ್ಲ ಬರೋಬ್ಬರಿ ಎಂಬತ್ತಕ್ಕೂ ಎಂಬತ್ತೆಂಟಕ್ಕೂ ಹೆಚ್ಚು ಪ್ರಕರಣಗಳು ಇವೆ ಅಂತ ಹೇಳಿದ್ರೆ ಆ ಆಸ್ಪತ್ರೆಯ ಒಂದು ಆರೋಗ್ಯ ಸೇವೆ ಯಾವ ಮಟ್ಟಿಗೆ ಇರಬಹುದು ಅನ್ನೋದನ್ನು ಯೋಚನೆ ಮಾಡಿ ತಾವು ನೋಡಿ ಗಮನಿಸ್ತಾ ಇದ್ದೀರಿ. ನಾವು ನಮ್ಮ ವಾಹಿನಿಯಲ್ಲಿ ತೋರಿಸ್ತಾ ಇರುವಂಥದ್ದು ಆ ಮಹಿಳೆಯ ಹೊಟ್ಟೆಯ ಒಳಗಡೆ ಬಟ್ಟೆ ಇತ್ತಲ್ವಾ, ಸೊ ಆ ದೃಶ್ಯಗಳನ್ನು ನಾವು ತೋರಿಸ್ತೀವಿ ಹೇಗಿದೆ ಅಂತ ಹೇಳಿ ನೋಡಿ. ಅಷ್ಟು ಇದು ಇನ್ಫೆಕ್ಷನ್ ಕೂಡ ಆಗಿತ್ತು. ಆ ಮಹಿಳೆ ಮೂರು ತಿಂಗಳು ಪಡಬಾದ ಕಷ್ಟವನ್ನು ಪ ಪಟ್ಟಿರುವಂಥದ್ದು. ಆರೋಪಗಳ ಮೇಲೆ ಆರೋಪ, ಆರೋಪಗಳ ಮೇಲೆ ಆರೋಪ ಬರ್ತಾ ಇದ್ರು ಕೂಡ ಈ ಆಸ್ಪತ್ರೆ ಇನ್ನೂ ಕೂಡ ಬುದ್ಧಿಯನ್ನ ಕಲ್ತಿಲ್ಲ, ತಮ್ಮದು ಅದೇ ರೀತಿಯ ವರ್ತನೆಯನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ನಾವು ಪ್ರಶ್ನೆ ಮಾಡದೇ ಇದ್ರೆ ಆ ಆಸ್ಪತ್ರೆ ಮತ್ತೆ ಮತ್ತೆ ಅಂತಹ ಒಂದು ಕೃತ್ಯಗಳನ್ನ ಮಾಡ್ಕೊಂಡು ಹೋಗ್ತಾನೆ ಇರುತ್ತೆ. ನೋಡಿ, ಅದು ಎಳೆ ಮಹಿಳೆಯ ಜೀವವೇ ಅಲ್ಲಿ ಬಲಿಯಾಗ್ತಾ ಇತ್ತು. ಕರೆಕ್ಟಾಗಿ ಆಪರೇಷನ್ ಅನ್ನ ಮಾಡ್ತಾ ಇದ್ರೆ ಅಲ್ಲಿ ಸಮಸ್ಯೆ ಆಗ್ತಾ ಇರಲಿಲ್ಲ. ಬದಲಾಗಿ ಹೊಟ್ಟೆಯಲ್ಲಿ ಬಿಟ್ಟಂತ ಪರಿಣಾಮ ಅದು ಮಂಗಳೂರಿನಲ್ಲಿ ಅವರು ಟ್ರೀಟ್ಮೆಂಟ್ ಅನ್ನ ಕೊಡಿಸೋ ಸಂದರ್ಭ ಅಲ್ಲಿ ಗೊತ್ತಾಗಿರುವಂಥದ್ದು. ಮೊದಲೇ ಕೆಲವೊಬ್ಬರ ಜೀವ ಅನ್ನುವಂಥದ್ದು ಸೂಕ್ಷ್ಮ ಆಗಿರುತ್ತೆ. ಸೊ ಅಂತಹ ಸೂಕ್ಷ್ಮತೆ ಇದ್ರೂ ಕೂಡ ಈ ಕೆಲವೊಂದು ವೈದ್ಯರ ನಿರ್ಲಕ್ಷ್ಯತನದಿಂದ ಜೀವವೇ ಬಲಿಯಾಗುವಂಥದ್ದು ಇರುತ್ತೆ. ನೋಡಿ, ಈ ಮಹಿಳೆ ಎಲ್ಲಾದರೂ ಆ ಕುಟುಂಬ ಎಲ್ಲಾದರೂ ಒಂದು ಕ್ರಮಗಳನ್ನು ತೆಗೆದುಕೊಳ್ಳದೆ ಇರ್ತಾ ಇದ್ರೆ, ಅಂದ್ರೆ ಕರೆಕ್ಟಾಗಿ ಹೋಗಿ ಅಲ್ಲಿ ಆಗುತ್ತಲ್ಲ, ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಅಂತೇಳಿ ಬಿಟ್ಬಿಡ್ತಾ ಇದ್ರೆ ಖಂಡಿತವಾಗ್ಲೂ ಪಾಪ ಮಹಿಳೆ ಇವತ್ತು ಆ, ಮಹಿಳೆಯನ್ನ ಮರಿ ಮರಿಬೇಕಾಗಿತ್ತು ಆ ಕುಟುಂಬ. ಅವರ ಪತಿ ಗಗನ್ದೀಪ್ ಅವರು ಆ ತುಂಬಾನೇ ಅವರು ಅಂದ್ರೆ ತುಂಬಾನೇ ನೋವಿನಿಂದ ಮಾತನಾಡ್ತಾರೆ. ಅವರು ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಿದ್ರು. ಆ ಪತ್ರಿಕಾಗೋಷ್ಠಿಯಲ್ಲಿ ಅವರು ಆಡಿದಂತಹ ಮಾತುಗಳನ್ನ ಕೇಳ್ತದೆ ನಿಜವಾಗ್ಲೂ ಬೇಜಾರಾಗುತ್ತೆ ರೀ. ಪ್ರತಿಯೊಂದು ದಂಪತಿಗಳಿಗೂ ಕೂಡ ತಮ್ಮದಾದಂತಹ ಮುದ್ದಾದ ಮಗುವನ್ನ ಕಾಣಬೇಕು, ತಮ್ಮ ನಂತರ ತಮಗೆ ಬೆಳಕಾಗಬೇಕು ಆ ಮಕ್ಕಳು ಅಂತ ಹೇಳಿ ಎಲ್ಲರೂ ಕೂಡ ಅಂದ್ಕೊಂಡೇ ಒಂದು ಕುಟುಂಬದ ಯೋಜನೆಯನ್ನ ಅವರು ಪ್ಲಾನ್ ಅನ್ನ ಮಾಡುವಂಥದ್ದು. ಆ ಪ್ಲಾನನ್ನ ಮಾಡಿ ಇನ್ನೇನು ಖುಷಿಯನ್ನ ಆ ಖುಷಿಯನ್ನ ನಾವು ಅನುಭವಿಸಬೇಕು ಅನ್ನುವಂತಹ ಸಂದರ್ಭದಲ್ಲಿ ವೈದ್ಯರಾದವರ ಪಾಲಲ್ಲಿ ಅವರ ಬದುಕಿನಲ್ಲಿ ಒಂದು ರಾಕ್ಷಸರಾಗಿ ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅಲ್ಲ, ತಲೆಯನ್ನ ಎಲ್ಲಿ ಇಟ್ ಇಟ್ಕೊಂಡಿರ್ತಾರೆ?
ಹೋಗ್ಲಿ, ಅವರು ಎಲ್ಲಾದ್ರೂ ಹೆಚ್ಚು ಕಮ್ಮಿ ಮಾಡಿ ಆ ಮಹಿಳೆಗೆ ಏನಾದರೂ ಅನಾಹುತ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಆ ಇವತ್ತು ಮಹಿಳೆ ಇರ್ತಾನೆ ಇರಲಿಲ್ಲ. ಎಲ್ಲೋ ಒಂದ್ ಕಡೆ ಅವರು ನಂಬಿದಂತಹ ದೈವ ದೇವರು ಅವರ ಕೈಯನ್ನ ಬಿಟ್ಟಿರ್ಲಿಲ್ಲ, ಬಿಡ್ಲಿಲ್ಲ. ಆದ ಕಾರಣ ಆ ಮಹಿಳೆ ಗುಣಮುಖರಾಗೋದಕ್ಕೆ ಸಾಧ್ಯ ಆಯಿತು. ಮೂರು ತಿಂಗಳು ನಮಗೆ ಸಣ್ಣ ಹಲ್ಲು ನೋವು ಆಯಿತು ಅಂತ ಹೇಳಿದ್ರೆ ಒಂದು ದಿನ ತಡೆದುಕೊಳ್ಳೋಕೆ ಆಗೋದಿಲ್ಲ. ಆ ಸಿಸೇರಿಯನ್ ಪೇಯ್ನು, ಅದರ ಮೇಲೆ ಅದರ ಒಳಗಡೆ ಅದು ಜ್ವರ, ಬಟ್ಟೆ ಇದ್ದಂಥದ್ದು, ಅದು ಇನ್ಫೆಕ್ಷನ್ ಆಗಿರುವಂಥದ್ದು, ಯಾವ ರೀತಿಯ ಪರಿಸ್ಥಿತಿ ನೋಡಿ ಇದು. ವೈದ್ಯರಾದವರು ಯಾಕೆ ಇದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ, ಯಾಕೆ ಸೂಕ್ಷ್ಮತೆಯನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಈ ಎಲ್ಲ ವಿಚಾರಗಳನ್ನ ಅಂತ ಹೇಳ್ಕೊಂಡು ಅವರಿಗೂ ಅಂದ್ರೆ ನಾವು ಹೇಳುವಂಥದ್ದು, ತಾವು ಈ ರೀತಿಯ ಕೃತಿಗಳನ್ನ ಮಾಡ್ತೀರಲ್ವಾ, ಸೊ ಒಂದು ಕ್ಷಣ, ಒಂದೇ ಒಂದು ಕ್ಷಣ ಆ ಕುಟುಂಬವನ್ನ ನಿಮ್ಮ ಕುಟುಂಬಕ್ಕೆ ಕಲ್ಪಿಸಿಕೊಳ್ಳಿ, ಆವಾಗ ತಾವು ಖಂಡಿತವಾಗೂ ತಪ್ಪುಗಳನ್ನ ಮಾಡೋದೇ ಇಲ್ಲ. ನಾವು ಹೀಗೆ ಮಾಡಿದ ಸಂದರ್ಭ ನಮ್ಮ ಜಾಗದಲ್ಲಿ ಅವರನ್ನ, ಆ ಕುಟುಂಬವನ್ನ ಕಲ್ಪಿಸಿಕೊಳ್ಳಿ, ಅಂದ್ರೆ ನಿಮ್ಮ ಕುಟುಂಬವನ್ನ ಕಲ್ಪಿಸಿಕೊಳ್ಳಿ. ಈಗ ಈ ಕುಟುಂಬ ಪ ಪರದಾಟವನ್ನ ಮಾಡ್ತಾ ಇದೆಯಲ್ಲ, ನಂಗೆ ಏನು ಅಂದ್ರೆ ನಾವು ನ್ಯಾಯ ಕೊಡಿ, ನಮ್ಗೆ ಸಮಸ್ಯೆ ಆಗಿದೆ, ಇನ್ನು ನಮ್ಗಾದಂಥ ಸ್ಥಿತಿ ಯಾರಿಗೂ ಆಗ್ಬಾರ್ದು ಅಂತೇಳಿ ಆ ಕುಟುಂಬ ಹೇಳ್ತಾ ಇದೆಯಲ್ಲ, ಆ ಕುಟುಂಬದ ಜಾಗದಲ್ಲಿ ತಮ್ಮನ್ನ ತಾವು ಕಲ್ಪಿಸಿಕೊಳ್ಳಿ. ನೀವು ವೈದ್ಯರಾಗಿ ಇರ್ತಾ ಇದ್ರೆ, ವೈದ್ಯರಾಗಿ ಆಗಿಲ್ಲದೆ ಇದ್ರೆ, ಅಥವಾ ಡಾಕ್ಟರ್ಗೆ ಹೇಳುವಂಥದ್ದು, ನಿಮ್ಮ ಕುಟುಂಬದಲ್ಲಿ ಇದೇ ರೀತಿಯ ಸಮಸ್ಯೆಗಳು ಆಗ್ತಾ ಇದ್ರೆ ತಾವು ಏನ್ ಮಾಡ್ತಾ ಇದ್ರಿ ಸರ್, ಅವಾಗ ಏನ್ ಮಾಡ್ತಾ ಇದ್ರಿ ಅನ್ನೋದನ್ನ ಯೋಚನೆ ಮಾಡಿ. ಸೊ ಹಾಗಾಗಿ ಪುತ್ತೂರಿನ ಸಿಟಿ ಆಸ್ಪತ್ರೆಯ ವಿರುದ್ಧ ನಾವು ಹೇಳುವಂಥದ್ದು, ಈ ಕುಟುಂಬ ಕಠಿಣವಾದ ಹೋರಾಟವನ್ನ ಮಾಡಬೇಕು, ವೈದ್ಯರು ಕೂಡ ಕಠಿಣವಾದ ಕ್ರಮಗಳನ್ನ ತೆ ಅಂದ್ರೆ ಡಿ ಎಚ್ ಒ ಇದ್ದಾರೆ, ಅವರು ಕೂಡ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಮುಖ್ಯವಾಗಿ ಜನಪ್ರತಿನಿಧಿ, ಆ ಭಾಗದ ಶಾಸಕರು ಮಾತನಾಡಬೇಕಾಗುತ್ತೆ ಈ ವಿಚಾರದಲ್ಲಿ. ಮುಂದುವರೆದು ಮಾತನಾಡಬೇಕು ಅಂತ ಹೇಳಿದ್ರೆ ಆ ಪುತ್ತೂರು ಸಿಟಿ ಆಸ್ಪತ್ರೆಗೆ ಬೀಗವನ್ನ ಜಡಿಯುವಂತ ಕೆಲಸವನ್ನ ಮಾಡಲೇಬೇಕು. ಎಂಬತ್ತ ಎಂಟು ಪ್ರಕರಣ ದಾಖಲಾಗಿದೆ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಸುಮ್ಮನೆ ಕೂತ್ರು ಅಂತ ಹೇಳಿದ್ರೆ ಈ ಆಸ್ಪತ್ರೆ ಸುಧಾರಿಸುವಂತ ಲಕ್ಷಣಗಳು ಕಾಣ್ತಾ ಇಲ್ಲ. ಸೊ ಹಾಗಾಗಿ ಜನಪ್ರತಿನಿಧಿಯಾದವರು ಇದರ ಬಗ್ಗೆ ಗಮನವನ್ನ ವಹಿಸಿಕೊಂಡು ಆ ಆಸ್ಪತ್ರೆಗೆ ಬೀಗವನ್ನು ಜಡಿಯುವಂತ ಕೆಲಸವನ್ನ ಮಾಡಬೇಕು. ಅಂತ ಆಸ್ಪತ್ರೆಯಿಂದ ರೋಗಿಗಳು ತಮ್ಮ ಜೀವನ ಕಳ್ಕೊಳ್ಳುವಂತಹ ದುರ್ಗತಿ ಬಂದಿಲ್ಲ. ಯಾಕಂತ ಹೇಳಿದ್ರೆ ತುಂಬಾ ಆಸ್ಪತ್ರೆಗಳಿವೆ, ಉತ್ತಮ ಸೇವೆಯನ್ನು ನೀಡುವಂತಹ ಎಷ್ಟೋ ಆಸ್ಪತ್ರೆಗಳು ಇವೆ, ಸರ್ಕಾರಿ ಆಸ್ಪತ್ರೆಗಳು ಇವೆ. ಸೊ ಹಾಗಾಗಿ ನಾವು ಹೇಳುವಂಥದ್ದು, ಈ ಆಸ್ಪತ್ರೆ ವಿರುದ್ಧ ಸರ್ಕಾರ, ಡಿ ಎಚ್ ಒ, ಡಿ ಸಿಗಳು ಎಲ್ಲರೂ ಕೂಡ ಕಠಿಣವಾದ ಕ್ರಮವನ್ನ ತೆಗೆದುಕೊಳ್ಳುವಂತಹ ಅವಶ್ಯಕತೆ ಇದೆ. ಇಲ್ಲ ಅಂತ ಹೇಳಿದ್ರೆ ಈ ಆಸ್ಪತ್ರೆ ಬುದ್ಧಿಯನ್ನ ಕಲಿಯಲ್ಲ. ಪ್ರಮುಖವಾಗಿ ವೈದ್ಯ ಅನಿಲ್ ವಿರುದ್ಧ ಕಠಿಣವಾದ ಕ್ರಮ ಆಗ್ಬೇಕು. ಈ ಒತ್ತಾಯವನ್ನು ನಮ್ಮ ವಾಹಿನಿ ಮುಖಾಂತರ ಮಾಡ್ತಾ ಇದ್ದೇವೆ.